ದಾವಣಗೆರೆ ಜಿಲ್ಲಾ ಪೊಲೀಸರು ಭಾಳ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ವರ್ಷದಾದ್ಯಂತ ಅವರು ಇಪ್ಪತ್ತ ಐದು ಕೆ ಜಿ ಚಿನ್ನ, ಇಪ್ಪತ್ತಾರು ಕೆ ಜಿ ಬೆಳ್ಳಿ, ಎಂಬತ್ತ ನಾಲ್ಕು ಲಕ್ಷ ರೂಪಾಯಿಗಳಿಗೂ ಹೆಚ್ಚು ನಗದು ಮತ್ತು ಕೃಷಿ ಉಪಕರಣಗಳು ಬೇರೆ ಬೇರೆ ಏನೆಲ್ಲ ವಶಪಡಿಸ್ ಹೋಗಿತ್ತೋ ಅದನ್ನೆಲ್ಲ ವಶಪಡಿಸ್ಕೊಂಡು ಇವತ್ತು ಶೇಕಡ ತೊಂಬತ್ತರಷ್ಟು ಕಳೆದ ವರ್ಷ ಏನು ಸ್ವತ್ತುಗಳು ಕಳವಾಗಿತ್ತು ಅಷ್ಟು ಮೌಲ್ಯದ ಸ್ವತ್ತುಗಳನ್ನು ವಶಪಡಿಸ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಬಹುತೇಕ ಸ್ವತ್ತುಗಳನ್ನು ಯಾರು ಕಳೆದುಕೊಂಡಿದ್ರೋ ಅವರಿಗೆ ಹಿಂದಿರುಗಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಅಂದರೆ ಕಳೆದ ವರ್ಷ ಕಳವಾದ ಒಟ್ಟು ಮೌಲ್ಯ ಏನಿದೆ ಆ ಮೌಲ್ಯದ ಶೇಕಡ ತೊಂಬತ್ತರಷ್ಟು ಮೌಲ್ಯದ ವಸ್ತುಗಳನ್ನು ವಶಪಡಿಸ್ಕೊಂಡು ಅಷ್ಟು ಮೌಲ್ಯದ ವಸ್ತುಗಳನ್ನು ಸಂಬಂಧಪಟ್ಟ ವಾರಸುದಾರರಿಗೆ ಕೊಟ್ಟಿದ್ದಾರೆ. ಇದೊಂದು ಬಹಳ ಪ್ರಶಂಸ್ ಪ್ರಶಂಸನೀಯವಾದ ಕೆಲಸ. ನಾವು ವಶಪಡಿಸ್ಕೊಳ್ಳೋದು ಅಷ್ಟೇ ಮುಖ್ಯ ಅಲ್ಲ, ಅದನ್ನು ಯಾರು ನಿಜವಾದ ವಾರಸುದಾರರಿದ್ದಾರೋ ಅವರಿಗೆ ಕೊಡೋದು ಸಹ ಭಾಳ ಮುಖ್ಯ. ಭಾಳ ಮುಖ್ಯವಾದ ಪ್ರಕರಣಗಳನ್ನು ಅವರು ಪತ್ತೆ ಹಚ್ಚಿದ್ದಾರೆ. ನಮ್ಮ ಒನ್ ನ್ಯಾಮತಿಯ ಬ್ಯಾಂಕ್ ಪ್ರಕರಣ ಇರಬಹುದು, ಅದೇ ರೀತಿ ಚೈನ್ ಸ್ನ್ಯಾಚಿಂಗ್ ಏನೇನಾಗಿದೆ, ಅವರ ಹೆಣ್ಮಕ್ಳು ತಮ್ಮ ಮಾಂಗಲ್ಯದ ಬಗ್ಗೆ ಭಾಳ ಭಾವನಾತ್ಮಕವಾದ ಒಂದು ಸಂಬಂಧವನ್ನು ಇಟ್ಕೊಂಡಿರ್ತಾರೆ.
ನಾನು
ಅವರೆಲ್ಲರೂ ಬಂದು ಈಗ ಕಣ್ಣೀರಾಗ್ತಾಯಿದ್ರು, ನಮಗೆ ತಮ್ಮ ಮಾಂಗಲ್ಯ ವಾಪಸ್ ಬಂದಿದೆ ಎನ್ನುವ ರೀತಿಯಲ್ಲಿ ಅಷ್ಟು ಭಾವನಾತ್ಮಕ ಸಂಬಂಧವನ್ನು ಹೊಂದಿರ್ತಾರೆ. ಅಂಥ ಅನೇಕ ಸರಗಳ್ಳತನದ ಪ್ರಕರಣಗಳನ್ನು ಅವರು ಪತ್ತೆ ಹಚ್ಚಿದ್ದಾರೆ. ಅಷ್ಟೇ ಅಲ್ಲ, ಒಬ್ಬ ನವೀನ್ ಅಂತೇಳಿ ಆತ ಸುಮಾರು ಐವತ್ತ್ಮೂರು ಪ್ರಕರಣಗಳಲ್ಲಿ ಆತ ನಮಗೆ ಬೇಕಾಗಿದ್ದವನು ಪೊಲೀಸ್ನವ್ರಿಗೆ.
ಐವತ್ತ್ಮೂರು ಪ್ರಕರಣ.
ಒಂಟಿ ಮನೆಗಳನ್ನು, ಒಂಟಿ ಮಹಿಳೆಯರನ್ನು ಗುರುತಿಸಿ ಅವ್ರಿಗೆ ಅಟ್ಯಾಕ್ ಮಾಡಿ ಅವರಿಂದ ಚಿನ್ನವನ್ನು ಮತ್ತು ಏನು ಮನೇಲಿ ಸಿಗ್ತದೆ ಅದನ್ನು ದೋಚ್ತಕ್ಕಂತಹ ಮತ್ತು ಒಂದು ಪ್ರಕರಣದಲ್ಲಿ ಅತ್ಯಾಚಾರವನ್ನು ಕೂಡ ಆತ ಮಾಡಿದ್ದ.
ನಿನ್ನೆ ನಮ್ಮಲ್ಲಿ ಕೊಲೆನೂ ಆಯ್ತಲ್ಲ ಸರ್.
ಮೊನ್ನೆ ಮೊನ್ನೆ ದಾವಣಗೆರೆಯಲ್ಲಿ ಆ ಒಂದು ವೃದ್ಧ ಮಹಿಳೆ ಮೇಲೆ ಮಾಡಿದಂತಹ ಹಲ್ಲೆಯಲ್ಲಿ ಅವರು ಮೊನ್ನೆ ತೀರ್ಕೊಂಡಿದ್ದಾರೆ ಸಹ. ಅಂತಹ ಆರೋಪಿಯನ್ನು ಸಹ ಪತ್ತೆ ಹಚ್ಚಿ ಅವನಿಂದ ಮಾಲ ಸ್ವತ್ತುಗಳನ್ನು ವಶಪಡಿಸ್ಕೊಂಡಿದ್ದಾರೆ ಮತ್ತು ಅಂಥವರಿಗೆ ಜೈಲಿನ ದಾರಿಯನ್ನು ತೋರಿಸಿದ್ದಾರೆ. ಹೀಗಾಗಿ ಇಡೀ ಈ ವರ್ಷದಲ್ಲಿ ಭಾಳ ಉತ್ತಮವಾದ ಕೆಲಸವನ್ನು ಮಾಡಿದ್ದಾರೆ. ಮತ್ತು ಆ ಇಡೀ ಪ್ರಕರಣದಲ್ಲಿ ವಶಪಡಿಸಿಕೊಂಡ ವಸ್ತುಗಳನ್ನು ಕೋರ್ಟ್ನ ಆಜ್ಞೆಯನ್ನು ಮಾಡಿಸಿ ಇವತ್ತು ವಾರಸುದಾರರಿಗೆ ಕೂಡ ಕೊಟ್ಟಿದ್ದಾರೆ. ಇದು ಪೊಲೀಸರ ಬಗ್ಗೆ ಸಾರ್ವಜನಿಕರಲ್ಲಿ ವಿಶ್ವಾಸವನ್ನು ಹೆಚ್ಚಿಸುವ ಕ್ರಮ.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa TV Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.